ಅಂದಹಾಗೆ ಇವತ್ತು ಡೈರೆಕ್ಟರ್ tarun Sudhir ಅವರು, ಯಶಸ್ ಸೂರ್ಯ ಅವರು, ಶಾಸಕರಾದಂತಹ ದರ್ಶನ್ ಪುಟ್ಟಣ್ಣಯ್ಯ ಅವರು ಎಲ್ಲರೂ ಕೂಡ ಪರಪ್ಪನ ಅಗ್ರಹಾರಕ್ಕೆ ಹೋಗಿ ದರ್ಶನ್ ಅವ್ರನ್ನ ಭೇಟಿ ಮಾಡಿರುವಂತಹದ್ದು. ದರ್ಶನ್ ಅವ್ರನ್ನ ಭೇಟಿ ಆದಮೇಲೆ ಮಾಧ್ಯಮದವರ ಮುಂದೆ tarun Sudhir ಅವರು ಮತ್ತು ಶಾಸಕ puttannaya ಅವರು ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಾ ಹೋಗ್ತಾರೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲನೇದಾಗಿ tarun Sudhir ಅವ್ರಿಗೆ ಕೇಳ್ತಾರೆ ಹೇಗಿದ್ದಾರೆ ಏನು ಅಂತ. ಆ ಟೈಮಲ್ಲಿ ಅವ್ರು ಹೇಳ್ತಾರೆ, ಆ್ಯಕ್ಚುಲಿ ದರ್ಶನ್ ಅವ್ರಿಗೆ ಜ್ವರ ಬಂದಿತ್ತಂತೆ, ಮೆಡಿಷನ್ ತೊಗೊತಾ ಇದ್ದಾರೆ, ಸೊ ಈಗ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿದ್ರು. ಅದ್ರ ಜೊತೆಗೆ ಇನ್ನೇನು ಕೇಳಿದ್ರು ಅಂತ ಹೇಳಿದಾಗ, ಹೌದು ಅವ್ರಿಗೆ ಮೂವಿಗಳ ಮೇಲೆ ಯಾವತ್ತಿದ್ರೂ ಒಲವಿರುತ್ತೆ, ಸೊ ಯಾವ ಮೂವಿಗಳು ಬರ್ತಾಯಿದೆ, ಮೂವಿಗಳು ಏನಾಗ್ತಾಯಿದೆ ಅದ್ರ ಬಗ್ಗೆ ಎಲ್ಲ ಕೇಳಿದ್ರಂತೆ. I hope ಈ ಜಾಗದಲ್ಲಿ ಶಾಸ್ತ್ರಿ ಮೂವಿ ರೀ ರಿಲೀಸ್ ಆಗಿರೋದು ಮತ್ತು ಅಭಿಮಾನಿಗಳು ಅವ್ರಿಗೆ ಪ್ರೀತಿ ಕೊಡ್ತಾ ಇರೋದನ್ನು ಹೇಳಿರ್ತಾರೆ ಅಂತ ನಾನು ಭಾವಿಸ್ತೀನಿ. ಅದರ ಜೊತೆಗೆ ಕೇಳ್ತಾರೆ, ಏನಾದ್ರು ಪ್ರಕರಣದ ಬಗ್ಗೆ ಮಾತಾಡಿದ್ರಾ ಅಂತ. ಅದಕ್ಕೆ tarun Sudhir ಅವ್ರು ಇಲ್ಲ ಇಲ್ಲ ನಾವು ಅದ್ರ ಬಗ್ಗೆ ಎಲ್ಲ ಮಾತಾಡಿಲ್ಲ, ಜಸ್ಟ್ ಅವ್ರು ಹೇಗಿದ್ದಾರೆ, ಅವ್ರ ಹೆಲ್ತ್ ಹೇಗಿದೆ ಅದ್ರ ಬಗ್ಗೆ ಅಷ್ಟೇ ಮಾತಾಡಿದ್ದು ಅಂತ. ಆಮೇಲೆ ನೀವು ಮದುವೆಗೆ ಏನಾದರೂ ಇನ್ವೈಟ್ ಮಾಡಿದ್ರಾ ಅಂತ ಕೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ tarun Sudhir ಅವರು ಇಲ್ಲ, ಅವ್ರಿಗೆ ಮುಂಚೆನೇ ಗೊತ್ತಿತ್ತು ನಮ್ಮಿಬ್ಬರ ಬಗ್ಗೆ ಅಂತ ಹೇಳ್ತಾರೆ. ಆಮೇಲೆ ಇನ್ವಿಟೇಷನ್ ಕೊಟ್ರಾ ಅಂತ ಕೇಳ್ತಾರೆ. ಇಲ್ಲ ಇಲ್ಲ, ನನಗೆ ನಂಬಿಕೆ ಇದೆ, ನಮ್ಮ ಮದುವೆಗಿಂತ ಮುಂಚೆ ದರ್ಶನ್ ಅವರು ಹೊರಗೆ ಬರ್ತಾರೆ ಅನ್ನೋ ಒಂದು ಹರ್ಷನ ವ್ಯಕ್ತಪಡಿಸ್ತಾರೆ ಅಥವಾ ಕಾನ್ಫಿಡೆನ್ಸಲ್ಲಿ ಅವರು ಅದನ್ನು ಹೇಳ್ತಾರೆ. ಸೊ tarun Sudhir ಅವ್ರ ಮದುವೆ ಯಾವಾಗ ಅಂತ ನಾವು ತಿಳ್ಕೊಬೇಕು. ಆಮೇಲೆ tarun Sudhir ಅವರು ದರ್ಶನ್ ಅವ್ರಿಗೆ ಎರಡು ಬುಕ್ಗಳನ್ನ ಕೊಟ್ಟಿದ್ದಾರೆ ಓದೋಕ್ಕೆ. ದರ್ಶನ್ ಅವರು ಪುಸ್ತಕ ಪ್ರೇಮಿ ಅಂತ ಅನಿಸುತ್ತೆ, ಸೊ ಅದಕ್ಕೆ ಬುಕ್ಕಗಳನ್ನ ಅವರು ಓದ್ತಾ ಇದ್ದಾರೆ. ಆಮೇಲೆ ಇವ್ರನ್ನೆಲ್ಲ ನೋಡಿ ಸ್ಮೈಲ್ ಮಾಡಿದ್ರಂತೆ. ಆಮೇಲೆ ದರ್ಶನ್ ಅವರದ್ದು ವೆಯ್ಟ್ ತುಂಬ ಲಾಸ್ ಆಗಿದೆ ಅಂತ ಹೇಳ್ತಾರಲ್ಲ, ಇದ್ರ ಬಗ್ಗೆ ಕೇಳಿದ್ದಕ್ಕೆ ಹೌದು, ಅವ್ರನ್ನ ನೋಡಿದ ತಕ್ಷಣ ಯಾರಾದರೂ ನೋಡಿದ್ರೂ ಕೂಡ ರೆಕಗ್ನೈಸ್ ಮಾಡ್ಬೋದು, ಹೌದು ಸ್ವಲ್ಪ ವೆಯ್ಟ್ ರೆಡ್ಯೂಸ್ ಆಗಿದೆ ಅಂತ. ಅಷ್ಟು ವೆಯ್ಟ್ ರೆಡ್ಯೂಸ್ ಆಗಿದೆ, ಬಟ್ ಎಷ್ಟು ಎಕ್ಸಾಕ್ಟ್ಲಿ ಅನ್ನೋದೆಲ್ಲ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಅದೇ ರೀತಿ ದರ್ಶನ್ ಪುಟ್ಟಣ್ಣಯ್ಯ ಅವರು ಮಾಧ್ಯಮದವ್ರ ಜೊತೆ ಮಾತಾಡ್ತಾರೆ. ಆವಾಗ ಇಲ್ಲ, ನಾವೆಲ್ಲರೂ ಸ್ನೇಹಿತರು ಮೊದಲಿಂದ, ನಾವು ರಾಜಕೀಯದ ಬಗ್ಗೆ ಎಂದೂ ಸಿಕ್ಕಾಗ ಡಿಸ್ಕಷನ್ ಮಾಡಿಲ್ಲ, ಮಾಡೋದೂ ಇಲ್ಲ. ಜಸ್ಟು ನೀವು ಹೇಗಿದ್ದೀರಾ, ನಾವು ಹೇಗಿದ್ದೀವಿ, ದಿನಚರಿ ಹೇಗಿದೆ, ಫುಡ್ ಚೆನ್ನಾಗಿದೆಯಾ, ಆರೋಗ್ಯ ಹೇಗಿದೆ, ಈ ಥರ ಮಾತುಗಳನ್ನ ನಾವು ಆಡಿದ್ದು ಅಲ್ಲಿ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಆಮೇಲೆ ದರ್ಶನ್ ಅವರ ದಿನಚರಿ ಬಗ್ಗೆ ಕೇಳಿದಾಗ ಅವರು ಸ್ವಲ್ಪ ಬೇಗ ಎದ್ದೊಳ್ತಾ ಇದ್ದಾರಂತೆ, ಎಕ್ಸಸೈಸ್ ಎಲ್ಲ ಮಾಡ್ತಾ ಇದ್ದಾರಂತೆ, ರಾತ್ರಿ ಬೇಗ ಮಲಗ್ತಾರಂತೆ. ಸೊ ದರ್ಶನ್ ಅವ್ರದ್ದು ಲೈಫ್ ಸ್ಟೈಲಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ ಅಂತ ಹೇಳ್ಬೋದು. tarun Sudhir ಅವರು ಇದನ್ನು ಹೇಳ್ತಾರೆ, ನನ್ನ ದೃಷ್ಟಿಯಲ್ಲಿ ಅವರು ಈ ಒಂದು ತಪ್ಪುಗಳನ್ನು ಮಾಡಿರಲ್ಲ, ಆದಷ್ಟು ಬೇಗ ಅವರು ಹೊರಗೆ ಬರ್ತಾರೆ ಅನ್ನೋ ಒಂದು ಮಾತು ಕೂಡ ಹೇಳ್ತಾರೆ. ಯೂಶ್ವಲಿ ಜೈಲಲ್ಲೂ ಕೂಡ ನ್ಯೂಸ್ ಪೇಪರ್ ಇರುತ್ತೆ, ಟಿ ವಿ ಎಲ್ಲ ಇಟ್ಟಿರ್ತಾರೆ, ಬಟ್ ಅವರಿರೋ ಜಾಗಕ್ಕೆ ಅದೆಲ್ಲ ಕೊಡ್ತಾರಾ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಅಕಸ್ಮಾತ್ ಕೊಟ್ಟಿದ್ದಿದ್ರೆ ಅವ್ರಿಗೆ ಏನೇನು ಆಗ್ತಾಯಿದೆ ಎಲ್ಲಿ ಅನ್ನೋದ್ರ ಬಗ್ಗೆ ಗೊತ್ತಾಗಿರ್ತಾ ಇತ್ತು. ಎನಿವೇ ಫ್ರೆಂಡ್ಸ್, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.